ನಮಸ್ಕಾರ ಸ್ನೇಹಿತರೆ, Kannada Cricket Maga ಚಾನಲ್ಗೆ ತಮಗೆಲ್ಲ ಸ್ವಾಗತ. ಬನ್ರಿ, ಇವತ್ತಿನ ವಿಷಯ ಬಗ್ಗೆ ನಾವು ಚರ್ಚೆ ಮಾಡೋಣ. ಅಂದ್ರೆ 2024ರ T20 world cup ನಲ್ಲಿ ನಮ್ಮ ಭಾರತ ತಂಡ ಇವಾಗ ನ್ಯೂಯಾರ್ಕ್ ನಲ್ಲಿ ಒಂದು ಪ್ರಾಕ್ಟೀಸ್ ಕೂಡ ಮಾಡ್ತಾ ಇದ್ದಾರೆ. ಅಲ್ಲಿ ವಿರಾಟ್ ಕೊಹ್ಲಿ ಅವರು 30ನೇ ತಾರೀಕಿಗೆ ಹೋಗ್ತಾರೆ ಅಂತ ಸಂದೇಶ ಕೂಡ ಬರ್ತಾ ಇದೆ. ಹಾರ್ದಿಕ್ ಪಾಂಡ್ಯ ಕೂಡ ಜಾಯಿನ್ ಆಗಿದ್ದಾರೆ. ಹಾರ್ದಿಕ್ ಪಾಂಡ್ಯ ಇಲ್ಲ ಅಂತ ಹೇಳ್ತಾ ಇದ್ರು. ಇವಾಗ ಹಾರ್ದಿಕ್ ಪಾಂಡ್ಯ ಅವರು ಮತ್ತೆ ಜಾಯಿನ್ ಆಗಿದ್ದಾರೆ ಅಂತ ಕೂಡ ಹೇಳ್ಬೋದಾಗಿದೆ ಸ್ನೇಹಿತರೆ. ಹಾಗಾಗಿ ಇವತ್ತು ಬಿಗ್ ನ್ಯೂಸ್ ಏನಪ್ಪಾ ಅಂದ್ರೆ, ದೊಡ್ಡ ದೊಡ್ಡ ಕ್ರಿಕೆಟಿಗರು ಇವಾಗ ಸೆಮಿಫೈನಲ್ ನಲ್ಲಿ ಈ ತಂಡನೇ ಆಡ್ತಾರೆ ಅಂತ ದೊಡ್ಡ ದೊಡ್ಡ 10 ಆಟಗಾರರು ಹೇಳಿದ್ದಾರೆ. ಯಾರ್ಯಾರು ಯಾರ್ಯಾರಿಗೆ ಸ್ಥಾನ ಕೊಟ್ಟಿದ್ದಾರೆ ಎಂಬುದು ಕೂಡ ಸಂಪೂರ್ಣ ಮಾಹಿತಿ ನಿಮ್ ಜೊತೆ ಚರ್ಚೆ ಮಾಡ್ತೀವಿ. ಚರ್ಚೆ ಮಾಡೋಕ್ಕಿಂತ ಮುಂಚೆ ನೀವೇನ್ ಮಾಡ್ತೀರಿ ಅಂದ್ರೆ, ವಿಡಿಯೋ ಕೊನೆವರೆಗೂ ನೋಡ್ರಿ, ಲೈಕ್ ಕೊಡ್ರಿ, ಸಪೋರ್ಟ್ ಮಾಡ್ರಿ, ಬೆಲ್ ಐಕಾನ್ ಕೂಡ ಒತ್ಕೊಡ್ರಿ, ಹಾಗೇನೆ ಮತ್ತೆ ಸಬ್ಸ್ಕ್ರೈಬ್ ಆಗೋದಂತೂ ಮರಿಬೇಡಿ ಸ್ನೇಹಿತರೆ. ಸ್ನೇಹಿತರೆ, 2024ರ old cup T20 ಸ್ನೇಹಿತರೆ, T20ಯಲ್ಲಿ ಸೆಮಿಫೈನಲ್ಗೆ ಬರುವ ತಂಡ ಸುನಿಲ್ ಗವಾಸ್ಕರ್ ಅವರು ತಿಳಿಸಿದ ಪ್ರಕಾರ ಮೊದಲನೇದಾಗಿ ಭಾರತ, ವೆಸ್ಟ್ ಇಂಡೀಸು, ಇಂಗ್ಲೆಂಡ್, ಆಸ್ಟ್ರೇಲಿಯಾ ಬರುತ್ತೆ ಅಂತ ಹೇಳ್ತಾರೆ. ಇಲ್ಲಿ ಬ್ರಯಾನ್ ಲಾರಾ ಅವರು ಹೇಳ್ತಾರೆ, ಇವರು ಕೂಡ ದೊಡ್ಡ ವೆಸ್ಟ್ ಇಂಡೀಸ್ ಆಟಗಾರ ಬ್ರಯಾನ್ ಲಾರಾ ಅವರು ಏನ್ ಹೇಳ್ತಾರೆ ಅಂದ್ರೆ, ಭಾರತ, ವೆಸ್ಟ್ ಇಂಡೀಸು, ಇಂಗ್ಲೆಂಡ್ ಮತ್ತೆ ಅಫ್ಘಾನಿಸ್ತಾನ ಬರುತ್ತೆ ಅಂತ ಈ ರೀತಿಯಾಗಿ ಭವಿಷ್ಯವಾಣಿ ನುಡಿದಿದ್ದಾರೆ. ಹಾಗೇನೆ ಅಂಬತಿ ರಾಯ್ಡು ಅವರು ಹೇಳಿದ ಪ್ರಕಾರ Bharat, England, New Zealand, South Africa ಬರುತ್ತೆ ಅಂತ ಈ ಅಂಬತಿ ರಾಯ್ಡು ಅವರು ಹೇಳ್ತಾರೆ. ಹಾಗೇನೆ ಅರೆನ್ ಪಿಂಚ್ ಅವರು ಹೇಳ್ತಾ ಇದ್ದಾರೆ, ಆಸ್ಟ್ರೇಲಿಯಾ ಆಟಗಾರ, ಹಾಗೇನೆ ಇಂಡಿಯಾ ಮತ್ತು ಇಂಗ್ಲೆಂಡ್, ಆಸ್ಟ್ರೇಲಿಯಾ ಮತ್ತೆ ಸೌತ್ ಆಫ್ರಿಕಾ ಬರುತ್ತೆ ಅಂತ ಹೇಳ್ತಾರೆ. ಈ ನಾಲ್ಕು ತಂಡ ಸೃಷ್ಟಿ ಮಾಡಿದ್ದಾರೆ ಅರೆನ್ ಪಿಂಚ್ ಅವರು. ಹಾಗೇನೆ ಕ್ರಿಸ್ ಮಾರಿಸ್ ಅವರು ಹೇಳಿದ ಪ್ರಕಾರ ಭಾರತ ಮತ್ತು ವೆಸ್ಟ್ ಇಂಡೀಸ್, ಇಂಗ್ಲೆಂಡ್ ಮತ್ತು ಆಸ್ಟ್ರೇಲಿಯಾ ಬರುತ್ತೆ ಅಂತ ಕೂಡ ಹೇಳ್ತಾರೆ. ಈ ರೀತಿಯಾಗಿ ಯಾರ್ಯಾರು ಕ್ರಿಸ್ ಮಾರಿಸ್ ಅವರು ಹೇಳ್ತಾರೆ. ಹಾಗೇನೆ ಮತ್ತೆ ಇಲ್ಲಿ ಶ್ರೀಶಾಂತ್ ಅವರು ಹೇಳಿದ ಪ್ರಕಾರ, ಎಸ್ ಶ್ರೀಶಾಂತ್ ಅವರು ಹೇಳಿದ ಪ್ರಕಾರ ಭಾರತ, ಇಂಗ್ಲೆಂಡ್, ಆಸ್ಟ್ರೇಲಿಯಾ, ಸೌತ್ ಆಫ್ರಿಕಾ ಬರುತ್ತೆ ಅಂತ ಹೇಳ್ತಾರೆ. ಹಾಗೇನೆ ಮತ್ತೆ ಇಲ್ಲಿ ಕಾಲಿಂಗ್ವುಡ್ ಅವರು ಹೇಳಿದ ಪ್ರಕಾರ ಭಾರತ, ಇಂಗ್ಲೆಂಡ್ ಮತ್ತು ಹಾಗೇನೆ ಆಸ್ಟ್ರೇಲಿಯಾ, ಪಾಕಿಸ್ತಾನ ಬರುತ್ತೆ ಅಂತ ಕೂಡ ಹೇಳ್ತಾರೆ. ಈ ರೀತಿಯಾಗಿ ನಾಲ್ಕು ತಂಡ ಸೃಷ್ಟಿ ಮಾಡ್ಕೊಂಡಿದ್ದಾರೆ. ಹಾಗೇನೆ ಟಾಮ್ ಮೋಡಿ ಅವರು ಹೇಳಿದ ಪ್ರಕಾರ ಇವಾಗ ಯಾರ್ಯಾರು ಬರ್ತಾರೆ ಅಂದ್ರೆ ಇಂಡಿಯಾ ಮತ್ತು ಇಂಗ್ಲೆಂಡು, ಆಸ್ಟ್ರೇಲಿಯಾ ಮತ್ತು ಸೌತ್ ಆಫ್ರಿಕಾ ನಾಲ್ಕು ತಂಡ ಬರುತ್ತೆ ಅಂತ ಇಲ್ಲಿ ಟಾಮ್ ಮೋಡಿ ಅವರು ಹೇಳ್ತಾರೆ. ಇಲ್ಲಿ ಮತ್ತೆ ಭಾರತ ಆಟಗಾರ ಯಾರು ಹೇಳ್ತಾರೆ, ಮೊಹಮ್ಮದ್ ಕೈಫ್ ಅವರು ಹೇಳಿದ ಪ್ರಕಾರ ಭಾರತ ಮತ್ತು ಪಾಕಿಸ್ತಾನ ಮತ್ತು ಹಾಗೇನೆ ಆಸ್ಟ್ರೇಲಿಯಾ, ಇಂಗ್ಲೆಂಡ್ ಬರುತ್ತೆ ಅಂತ ಕೂಡ ಸೆಮಿಫೈನಲ್ಗೆ ಈ ತಂಡಗಳು ಬರುತ್ತೆ ಅಂತ ದೊಡ್ಡ ದೊಡ್ಡ ಕ್ರಿಕೆಟರ್ಗಳು ಹೇಳ್ತಾ ಇದ್ದಾರೆ. ನಿಮ್ಮ ಅಭಿಪ್ರಾಯದ ಪ್ರಕಾರ ಇವಾಗ ಯಾರ್ಯಾರು ಸೆಮಿಫೈನಲ್ಗೆ ಬರುತ್ತಾರೆ, ಹಾಗೇನೆ ಫೈನಲ್ ಯಾರು ಗೆಲ್ಲುವುದು ಎಂಬುದು ಕೂಡ ಕಾಮೆಂಟ್ ಮಾಡ್ರಿ. ನನ್ನ ಅಭಿಪ್ರಾಯದ ಪ್ರಕಾರ ಭಾರತ ಸೆಮಿಫೈನಲ್ಗೆ ಎಂಟ್ರಿ ಕೊಟ್ಟೆ ಕೊಡ್ತಾರೆ. ಡೇಂಜರ್ ಆದಂತ ತಂಡ ಎನಿಸ್ಕೊಂಡಿದ್ದಾರೆ. IPL ನಲ್ಲಿ ಆಟ ನೋಡಿರ್ಬೋದು, ನಮ್ಮ ಭಾರತ ಸಹ ಆಟಗಾರರು ಯಾವ ರೀತಿಯಾಗಿ ಆಡ್ತಾರೆ ಅಂತ ನೀವು ನೋಡಿದಿರಿ. ಹಾಗೆ ಭಾರತ ಮೊದಲನೇದಾಗಿ ಸೆಮಿಫೈನಲ್ ಬರುತ್ತಾರೆ. ಇವ್ರ ಜೊತೆಗೆ ಸೌತ್ ಆಫ್ರಿಕಾ ಬರುತ್ತೆ. ಯಾಕಂದ್ರೆ ನೋಡ್ಬೋದು, ಹೆನ್ರಿ ಕ್ಲಾಸೆನ್ ಎಲ್ಲರೂ ಕೂಡ ಇದ್ದಾರೆ. ಹಾಗಾಗಿ ಸೌತ್ ಆಫ್ರಿಕಾ ಸೆಮಿಫೈನಲ್ ಎರಡನೇದಾಗಿ ಬರುತ್ತೆ. ಮೂರನೇದಾಗಿ ಇಂಗ್ಲೆಂಡ್ ಬರುತ್ತೆ. ಜಾಸ್ ಬಟ್ಲರ್ ಹಾಗೆ ದೊಡ್ಡ ದೊಡ್ಡ ಫಿಲ್ ಸಾಲ್ಟ್ ಅವರು ಸಖತ್ತಾಗಿ ಆಡಿದ್ದಾರೆ IPL ನಲ್ಲಿ. ಹಾಗಾಗಿ ಅವರು ಕೂಡ ಇವಾಗ ಸೆಮಿಫೈನಲ್ ಬರ್ತಾರೆ ಅಂತ ಹೇಳ್ಬೋದಾಗಿದೆ. ಹಾಗೇನೆ ನಾಲ್ಕನೇ ನಂಬರ್ ಆಗಿ ಆಸ್ಟ್ರೇಲಿಯಾ ಬರುತ್ತೆ ಅಂತ ಕೂಡ ಹೇಳ್ಬೋದಾಗಿದೆ. ಯಾಕಂದ್ರೆ ಡೇವಿಡ್ ವಾರ್ನರ್ ಫಾರ್ಮ್ ನಲ್ಲಿ ಇದ್ದಾರೆ, ಪ್ಯಾಟ್ ಕಮಿನ್ಸ್ ಇದ್ದಾರೆ, ಹಾಗೇನೆ ಮ್ಯಾಕ್ಸ್ವೆಲ್ ಇದ್ದಾರೆ. ಮ್ಯಾಕ್ಸ್ವೆಲ್ ಅಂತ RCB ಅಲ್ಲಿ ಯಾವ ರೀತಿ ಆಡಿದ್ದಾರೆ ಅಂತ ಗೊತ್ತಿಲ್ಲ. ಆದ್ರೂ ಕೂಡ ಅವರು T20ಯಲ್ಲಿ ಸಖತ್ತಾಗಿ ಆಡೇ ಆಡ್ತಾರೆ ಅಂತ ನಂಬಿಕೆಯಲ್ಲಿ ನಾವು ಹೇಳ್ತಾ ಇದೀವಿ. ಈ ನಾಲ್ಕು ಆಟಗಾರ, ನಾಲ್ಕು ತಂಡ ಸೆಮಿಫೈನಲ್ ಬರುತ್ತೆ. ನಿಮ್ಮ ಅಭಿಪ್ರಾಯದ ಪ್ರಕಾರ ಯಾರು ಬರ್ತಾರೆ ಕೂಡ ಕಮೆಂಟ್ ಮಾಡ್ರಿ. ಸಾಧ್ಯವಾದಲ್ಲಿ ಈ ಚಾನಲ್ ತಮ್ಗೆ ಇಷ್ಟವಾದಲ್ಲಿ ಈ ಚಾನಲ್ ಕೂಡ ಸಬ್ಸ್ಕ್ರೈಬ್ ಆಗಿರಿ, ಸಪೋರ್ಟ್ ಮಾಡ್ರಿ.